ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai motivational speaker YouTube channel. ಇವತ್ತಿನ ಕಂಟೆಂಟ್ ಯಾವ್ದ್ರ ಬಗ್ಗೆ ನಾನು ಮಾತಾಡ್ತಿದ್ದೀನಿ ಅಂತ ಹೇಳಿದ್ರೆ, ಲವ್ ಮ್ಯಾರೇಜ್ ಮಾಡ್ಕೊಂಡ್ರೆ ಅಲ್ಲಿ ಮೋಸನೇ ಮಾಡಲ್ಲ, ಅರೇಂಜ್ ಮ್ಯಾರೇಜ್ ಮಾಡ್ಕೊಂಡ್ರೆ ಅಲ್ಲಿ ಮೋಸ ಆಗುವಂತ ಎಲ್ಲಾ ಸಾಧ್ಯತೆಗಳಿದೆ ಅಂತ ಕೆಲವರು ನನ್ನ ಹತ್ರ ಕೌನ್ಸಿಲಿಂಗ್ ಬರ್ತಾರೆ. ಅವರು ಪ್ರಶ್ನೆ ಆಗಿತ್ತು, ಲೈಕ್ ಅರೇಂಜ್ ಮ್ಯಾರೇಜ್ ಆದ್ರೆ ಅಲ್ಲಿ ಮೋಸ ಆಗುತ್ತೆ, ಲವ್ ಮ್ಯಾರೇಜ್ ಆದ್ರೆ ಆಗಲ್ಲ, ಈ ತರದಿತ್ತು. ಆಫ್ಟರ್ that ನನಗೆ ಅಗೇನ್ ಇನ್ನೊಂದು ಕೌನ್ಸಿಲಿಂಗ್ ಬರುತ್ತೆ, ಅಲ್ಲೂ ಕೂಡ ಕೆಲವೊಂದು ಸಮಥಿಂಗ್ ಎಲ್ಲ ನಡೆದೋಗಿದೆ. ಸೊ ಏನೇನಾಯ್ತು ಕೆಲವು ವಿಚಾರ ಅಂಡ್ ಕೆಲವು ವಿಚಾರ ಏನಾಯ್ತು ಅದನ್ನ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೋತೀನಿ. ಓಕೆ, ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ತರದ ವಿಡಿಯೋಗಳು ಸಿಗುತ್ತೆ. ಅಂಡ್ ವಿಡಿಯೋ ಕೊನೆ ತನಕ ನೋಡಿ, ಸಮ್ ಕ್ಲಾರಿಟಿ ನಿಮಗೆ ಕೊಡ್ಲಿಕ್ಕೆ ನಾನು ಇಷ್ಟಪಡ್ತೀನಿ. ಅಂಡ್ ನಿಮಗೂ ಏನ್ ಅನ್ಸುತ್ತೆ ವಿಡಿಯೋ ನೋಡಿದ್ಮೇಲೆ ಅದನ್ನು ಕಮೆಂಟ್ ಮಾಡಿ. Okay, which marriage is better ಅಂತ ಹೇಳಿ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಎಷ್ಟೋ ಜನ ಕಾಲ್ ಮಾಡ್ತೀರಾ, ಫ್ರೀ ಸೆಷನ್ ಅನ್ಕೊಳ್ತಾರೆ, ಇಲ್ಲ, ಪರ್ಸನಲಿ ಟೈಮ್ ಕೊಡೋದ್ರಿಂದ ಫೀಸ್ ಅಂತೂ ಕಂಪಲ್ಸರಿ ಇರುತ್ತೆ. ಸೊ ಕೌನ್ಸಿಲಿಂಗ್ ಬೇಕು ಅಂದ್ರೆ ಫೀಸ್ ಇರುತ್ತೆ, ಪೇ ಮಾಡ್ಬಿಟ್ಟು ನೀವು ಅಪಾಯಿಂಟ್ಮೆಂಟ್ ತಗೊಂಡು ಮಾತಾಡ್ಬೋದು. ಓಕೆ, ಬಟ್ ಇಷ್ಟ ಆದ್ರೆ ಒಂದು ಸ್ಮಾಲ್ ಆಗಿ ಲೈಕ್ ಮಾಡಿ. ಫಸ್ಟ್ ಪಾಯಿಂಟ್ ನೋಡೋಣ. ನೋಡಿ, ಈ ಲವ್ ಮ್ಯಾರೇಜ್ ಮಾಡ್ಕೊಂಡ್ರೆ ಮೋಸನೇ ಆಗಲ್ಲ ಅಥವಾ ಅರೇಂಜ್ ಮ್ಯಾರೇಜ್ ಅರೇಂಜ್ ಮ್ಯಾರೇಜ್ ಆದ್ರೆ ಮೋಸ ಆಗತ್ತೆ ಅಂತೇಳಿ ನಾನು ಕೌನ್ಸಿಲಿಂಗ್ ಅಟೆಂಡ್ ಮಾಡಿದೆ ಸ್ನೇಹಿತರೆ. ಈಗ ಯಾವ್ದು ನಿನ್ನೆ, I think ನಿನ್ನೆ ಅಲ್ಲ, ಇವತ್ತು ಕೌನ್ಸಿಲಿಂಗ್ ಅಟೆಂಡ್ ಮಾಡಿದೆ. ಆ ಕೌನ್ಸಿಲಿಂಗ್ ಒಬ್ರು ಕಾಲ್ ಮಾಡಿದ್ರು ನಂಗೆ. ಹೆಚ್ಚು ಕಡಿಮೆ ಟ್ವೆಂಟಿ ಇಯರ್ಸ್ ಒಂದು relationship ಇದೆ, ಲೈಕ್ ಮದ್ವೆ ಆಗಿ ಮಕ್ಕಳಾಗಿ ಮಕ್ಕಳೆಲ್ಲ ಕಾಲೇಜ್ ಲೆವೆಲ್ಗೆ ಹೋಗ್ತಾ ಇದಾರೆ. ಅವ್ರದ್ದು relationship ಯಾವ ತರ, ಲವ್ ಮ್ಯಾರೇಜ್, ಫಿನಾನ್ಸಿಯಲಿ ಚೆನ್ನಾಗಿದ್ದಾರೆ, ಗಂಡ ಗಂಡ ಹೆಂಡತಿ ಇಬ್ರು ತುಂಬಾ ಅನ್ಯೋನ್ಯವಾಗಿ ಬದುಕ್ತಾ ಇದ್ದಾರೆ, ತುಂಬಾ ಚೆನ್ನಾಗೇ ಇದ್ದಾರೆ, ಮಕ್ಕಳು ಕಾಲೇಜಿಗೆ ಹೋಗ್ತಾ ಇದ್ದಾರೆ. ಆದ್ರೆ ಇಪ್ಪತ್ತು ವರ್ಷ ತುಂಬಾ ಚೆನ್ನಾಗಿ ಬಾಳಿ ಬದುಕಿದ್ದಾರೆ. ಓಕೆ, ಆದ್ರೆ ಈ ಎರಡು ಮಂತ್ ಒಳಗಡೆ ತನ್ನ ಗಂಡ ನನಗ್ ಮೋಸ ಮಾಡ್ತಾನೆ ಸರ್ ಅಂತ ಕಾಲ್ ಬಂದಿದೆ ನನಗೆ. ನಂಗ್ I can't control my emotions, ನನ್ನ ಎಮೋಷನ್ಸ್ ನಾನು ಕಂಟ್ರೋಲ್ ಮಾಡ್ಕೊಳಕ್ ಆಗ್ತಿಲ್ಲ ನನ್ನ ಕೈಲಿ ಸರ್. ಇದನ್ನ ಹೇಗೆ ನಾನು ಒಪ್ಕೊಬೇಕು, ಹೇಗೆ ಸರಿಪಡಿಸ್ಕೊಬೇಕು ನನ್ನ ಸಂಬಂಧ? ಇಪ್ಪತ್ತು ವರ್ಷ ಏನೂ ಪ್ರಾಬ್ಲಮ್ ಇಲ್ದಿರ ಇವತ್ತು ಬಂದಿದೆ ಸರ್, ಇದೆಷ್ಟು ಮಟ್ಟಿಗೆ ಸರಿ ಇದೆ ಅಂತೇಳಿ ಕೌನ್ಸಿಲಿಂಗ್ ಎಲ್ಲ ಡಿಸ್ಕಷನ್ ಶುರು ಆಗತ್ತೆ. ಅಲ್ಲಿ ಅವ್ರು ಹೇಳ್ತಕ್ಕಂಥ ಎಲ್ಲ ವಿಚಾರಗಳನ್ನು ಕೇಳ್ಕೊಂಡಾಗ it's A confirm ಮೋಸ ಅಂತೂ ಆಗ್ತಿದೆ ಅಂತೇಳಿ. ಓಕೆ, ಅಂಡ್ ಇನ್ನೊಬ್ರು ಕಾಲ್ ಮಾಡ್ತಾರೆ, ಅವ್ರದ್ದು ಕೌನ್ಸಿಲಿಂಗ್ ಅವ್ರದ್ದು ಯಾವ ತರ ಇತ್ತು ಅಂದ್ರೆ, ಸರ್ ಲವ್ ಮ್ಯಾರೇಜ್ ಅಲ್ಲಿ ಆಗಲ್ಲ ಸರ್, ನೀವು ವಿಡಿಯೋ ಎಲ್ಲ ಮಾಡ್ತೀರಿ, ನನ್ನ ಕ್ವಶನ್ಸ್ ಇದೆ ನಿಮ್ಮ ಹತ್ರ, ಕೌನ್ಸಿಲಿಂಗ್ ತಗೊಳ್ತಾರೆ ಪೇ ಮಾಡಿ, ಬಟ್ ಲವ್ ಮ್ಯಾರೇಜ್ ಅಲ್ಲಿ ಆಗಲ್ಲ, ಅರೇಂಜ್ ಮ್ಯಾರೇಜ್ ಅಲ್ಲಿ ಡೆಫಿನೆಟ್ಲಿ ಟ್ರೀಟ್ ಮಾಡ್ತಾರೆ. ಹಾಗೆ ನಾನು ಹೇಳ್ದೆ, ಇಲ್ಲ, ನೀವು ಯಾವ್ದೋ ನಿಮ್ಮ ಕಣ್ಣೆದುರುಗಡೆ ಕೆಲವೊಂದಿಷ್ಟು ವಿಚಾರಗಳು ಬಂದ ತಕ್ಷಣ ನೀವು ಅವ್ರು ಮಾಡೇ ಬಿಟ್ಟಿದ್ದಾರೆ ಅಂತ ಹೇಳೋ ತಪ್ಪಾಗತ್ತೆ. ಅದು ವೈಯಕ್ತಿಕ ಭಿನ್ನತೆ. ಎಷ್ಟೋ ಸಂಸಾರಗಳು ಅರೇಂಜ್ ಮ್ಯಾರೇಜ್ ಮಾಡಿರೋರು ತುಂಬಾ ಚೆನ್ನಾಗಿದ್ದಾರೆ, ಅಂಡ್ ಲವ್ ಮ್ಯಾರೇಜ್ ಮಾಡಿರೋರು ಮಧ್ಯನೂ ಕೂಡ ಈ ತರ ಅಫೇರ್ಗಳು ಸ್ಟಾರ್ಟ್ ಆಗ್ಬಿಟ್ಟು ಡಿವೋರ್ಸ್ಗಳು ಆಗಿದ್ದುಂಟು. ನೀವು ನಿಮ್ ಕಣ್ ಮುಂದೆ ಇರೋದನ್ನ ಒಪ್ಕೊಂಡು ಹೇಳ್ಬಿಡ್ಬೇಡಿ, ಪ್ರಪಂಚದಲ್ಲಿ ಎಲ್ಲ ನಿಮ್ ಎಲ್ಲಾ ತರ ಜನ ಇದ್ದಾರೆ ಅಂತ ಹೇಳಿದೆ ನಾನು. ಒಪ್ಕೊಳಕ್ ತಯಾರಿಲ್ಲ. ಅವ್ರಿಗೆ ನಾನು ಇಲ್ಲಿ ಕೆಲವೊಂದಿಷ್ಟು ಟಿಪ್ಸ್ ಗಳನ್ನ ಶೇರ್ ಮಾಡ್ತೀನಿ. ಓಕೆ, ಫಸ್ಟ್ ಪಾಯಿಂಟ್, ಯಾರು ಲವ್ ಮ್ಯಾರೇಜ್ ಮಾಡ್ಕೊಂಡ್ರೆ ನಮ್ಮ ಮಧ್ಯೆ ಈ ಮೋಸ ಅನ್ನೋದೇ ಬರಲ್ಲ, ಚೀಟ್ ಅನ್ನೋದೇ ಬರಲ್ಲ ಅಂತ ಏನ್ ಅನ್ಕೊಳ್ತಾರೆ, ಆ ಭ್ರಮೆಯಲ್ಲಿ ಯಾವತ್ತೂ ಬದುಕ್ಬೇಡಿ ಇವ್ರೆ. ನೀವು ಯಾರು ನೋಡ್ತಿದ್ದೀರ ನೋಡಿ, ಯಾವತ್ತು ನೋಡಿ, ಲವ್ ಅಥವಾ ಅರೇಂಜು ಅದು ಮ್ಯಾಟರ್ ಆಗಲ್ಲ, ನಿಮ್ಮೊಟ್ಟಿಗಿರುವಂತ ಜನಗಳ ಮೇಲೆ ಈ relationship ಮ್ಯಾಟರ್ ಆಗತ್ತೆ. ನಿಮ್ಮನ್ನ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್, ಎಷ್ಟೋ ಜನ ಭ್ರಮೆನಲ್ಲೇ ಬದುಕ್ತಾರೆ. ನೀವು ಲವ್ ಆಗಿರಿ, ಅರೇಂಜ್ ಆಗಿರಿ, ವ್ಯಕ್ತಿ ವ್ಯಕ್ತಿನೇ. ಓಕೆ, ಇಲ್ಲಿ ತನಕ ಚೆನ್ನಾಗೇ ಬಂದಿದ್ದಾರೆ ಅಂತ ಹೇಳಿದ್ರೆ ಅವ್ರಿಗೆ ನಿಮ್ಮಲ್ಲಿ ಇದ್ದಂತ ಪ್ರೀತಿ ಆಗಿರ್ಬೋದು, ಇಲ್ಲ ಸಮಾಜದಲ್ಲಿ ಇದ್ದಂತ ಮರ್ಯಾದೆಗೋಸ್ಕರ ಇರ್ಬೋದು, ಅಥವಾ ಮಕ್ಕಳ ಮೇಲೆ ಇರ್ತಕ್ಕಂಥ ಒಂದು ಭಯಕ್ಕೋಸ್ಕರ, ಯಾವ್ದೋ ಒಂದ್ ಕಾರಣಕ್ಕೆ ಅವ್ರಿಗೆ ಅನ್ಸಿರುತ್ತೆ. ಎಲ್ಲರಿಗ ಏನೇನೋ ಅನ್ಸುತ್ತೆ, ಹೊರಗಡೆ ನೋಡಿದಾಗ ಇನ್ನೂ ಚೆನ್ನಾಗಿರೋನು ಅನ್ಸುತ್ತೆ. ಆದ್ರೆ ಅನ್ಸಿದ ಮೇಲೂ ಕೂಡ ಅರ್ಥ ಮಾಡ್ಕೊಂಡು ಬದುಕೋದಿದೆಯಲ್ಲ, ಅದಕ್ಕೆ ಏನಂತ ಹೇಳ್ತೀವಿ, ಅಂಡರ್ಸ್ಟ್ಯಾಂಡಿಂಗ್ ಲೈಫ್ ಅಂತ ಹೇಳ್ತೀವಿ. ಅದಕ್ಕೆ ಲವ್ ಅರೇಂಜ್ ಲವ್ ಆಗ್ಲಿ ಅಥವಾ ಅರೇಂಜ್ ಆಗ್ಲಿ, ರೈಟ್? ಈ ಭ್ರಮೆನಲ್ಲಿ ಇರ್ಬೇಡಿ ನೀವು. ಎಷ್ಟೋ ಜನ ನೋಡಿದೀನಿ ನಾನು, ಲವ್ ಮ್ಯಾರೇಜ್ ಆಗಿದ್ದಂತವ್ರು ಡಿವೋರ್ಸ್ ಆಗಿದ್ದಾರೆ. Because of ಯಾಕೆ? ಅಂಡರ್ಸ್ಟ್ಯಾಂಡಿಂಗ್ ಇಲ್ದಿರ, ಫಿನಾನ್ಸಿಯಲಿ ಪ್ರಾಬ್ಲಮ್ ಇತ್ಕೊಂಡು, ಅಫೇರ್ಗಳು ಪ್ರಾಬ್ಲಮ್ ಇತ್ಕೊಂಡು ಆಗಿದ್ದಾರೆ. ಸೊ ನಾನೇನ್ ಹೇಳ್ತೀನಿ ಅಂದ್ರೆ, ಭ್ರಮೇಲಿ ಬದುಕಬೇಡಿ ನೀವು. ಇಲ್ಲಿ ಇಪ್ಪತ್ತು ವರ್ಷ ಬದುಕಿದ್ರ ಅದಕ್ಕೆ ದೇವ್ರಿಗೆ thanks ಹೇಳಿ, ನಿಮ್ ಜೊತೆಗಿದ್ದಂತವ್ರಿಗೆ thanks ಹೇಳಿ, ಅಗೇನ್ ಅದನ್ನ ರೀಕಾಲ್ ಮಾಡಿ. ಆದ್ರೆ ನೆಕ್ಸ್ಟ್ ಹಾಗಾಗಲ್ಲ ಅನ್ನೋದು ಆ ಒಂದು ಕಲ್ಪನೆಯಲ್ಲಿ ಮಾತ್ರ ಇರ್ಬೇಡಿ ನೀವು. ಭ್ರಮೆನಲ್ಲಿ ಇರ್ಲಿ ಇರ್ಲಿಕ್ಕೆ ಹೋಗ್ಬೇಡಿ. ಗೊತ್ತಿಲ್ಲ ಮನುಷ್ಯ ಯಾವ ಟೈಮಲ್ಲಿ ಮೋಸ ಮಾಡ್ತಾನೆ ಗೊತ್ತೇ ಆಗಲ್ಲ, ರೈಟ್? ಬಹುಶಃ ಆತರ ಗೊತ್ತಾಗಿದ್ದಿದ್ರೆ ಎಲ್ಲೋ ಒಂದ್ ಕಡೆ ನಾವ್ ಯಾರು ಮೋಸನ ಹೋಗ್ತಾ ಇರ್ಲಿಲ್ಲ ಅನ್ಕೋತೀನಿ. ಓಕೆ, ಫಸ್ಟ್ ಪಾಯಿಂಟ್, ನೀವ್ ಯಾವ್ದೇ ಕಾರಣಕ್ಕೂ ಇಲ್ಲಿ ತನಕ ನಂಗೆ ಮೋಸನೇ ಆಗಿಲ್ಲ, ಸೊ ಮೋಸನೇ ಆಗಲ್ಲ ಅನ್ನೋ ಭ್ರಮೆನಲ್ಲಿ ಬದುಕಬೇಡಿ, ಪ್ರಾಕ್ಟಿಕಲ್ ಆಗಿ ಹೋಗಿ. First point. And second point ಅಂತ ಹೇಳಿದ್ರೆ, ಮೋಸ ಅನ್ನೋದು ಲವ್ ಅಂಡ್ ಅರೇಂಜ್ ಮ್ಯಾರೇಜ್ ಮೇಲೆ ಡಿಪೆಂಡ್ ಆಗಿಲ್ಲ, ವ್ಯಕ್ತಿ ಮೇಲೆ ಡಿಪೆಂಡ್ ಆಗಿದೆ. ಓಕೆ, ಇದು ಅರೇಂಜ್ ಮ್ಯಾರೇಜ್ ಮೇಲೆ ಮೋಸ ಆಗುತ್ತೆ, ಲವ್ ಮ್ಯಾರೇಜ್ ಮೇಲೆ ಮೋಸ ಆಗಲ್ಲ, ಇದೆಲ್ಲ ಅಲ್ಲ, ವ್ಯಕ್ತಿ ಮೇಲೆ, ಜೊತೆಗಿರೋ ವ್ಯಕ್ತಿ ಮೇಲೆ, ನಿಮ್ಮ ಮೇಲೆ, ನಿಮ್ಮ ಲೈಫಿನ ಮೇಲೆ ಅಥವಾ ಅವ್ರ ಲೈಫಿನ ಮೇಲೆ ಅವ್ರು ಹೆಂಗ್ ಬದುಕ್ಬೇಕು ಅನ್ಕೊಂಡಿದ್ದಾರೆ ಅನ್ನೋದ್ರ ಮೇಲೆ ಹೋಗುತ್ತೆ ಇದು. ಉದಾಹರಣೆ, ನನ್ನ ಲೈಫಲ್ಲಿ ನಾನು ಈ ತರದ ಬಟ್ಟೆ ಹಾಕ್ಬೇಕು, ನಾನು ಹಿಂಗೆ ಇರ್ಬೇಕು ಅಂತ ನನ್ನ ಥಾಟ್ ಪ್ರೊಸೆಸ್ ತಕ್ಕಾಗ ನಾನು ಬದುಕ್ತಾ ಇದ್ದೀನಿ. ನನ್ಗೆ ಒಂದು ಲೈಫ್, ಒಂದು ಪಾರ್ಟ್ನರ್, ಸಮ್ ಒಂದು ಫ್ಯಾಮಿಲಿ ಹಿಂಗಿರ್ಬೇಕು, ನಾನು ಇಷ್ಟು ಇನ್ಕಮ್ ಎಲ್ಲ ಲೈಫ್ ಲೀಡ್ ಮಾಡ್ಬೇಕು, ಇದು ನನ್ನ ಥಾಟ್. ಪ್ರತಿಯೊಬ್ರು ವ್ಯಕ್ತಿ ಏನ್ ಯೋಚನೆ ಮಾಡ್ತಾರೆ, ಅವ್ರ ಯೋಚನೆ ಪ್ರಕಾರ ಅವ್ರು ಹೆಂಗೆ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗತ್ತೆ ಹೊರತು ಲವ್ ಮ್ಯಾರೇಜ್ ಮೇಲೆ ಅಥವಾ ಅರೇಂಜ್ ಮ್ಯಾರೇಜ್ ಮೇಲೆ ಡಿಪೆಂಡ್ ಆಗಲ್ಲ. ನಿಮ್ ಜೊತೆಗಿರ್ತಕ್ಕಂಥ ವ್ಯಕ್ತಿ, ಎಷ್ಟೋ ಜನ ಅರೇಂಜ್ ಮ್ಯಾರೇಜ್ ಮಾಡ್ಕೊಂಡವರಲ್ಲೂ ಕೂಡ ಡಿವೋರ್ಸ್ಗಳು ನಡೆದೋಗಿದೆ. ಎಷ್ಟೋ ಜನ ಲವ್ ಮ್ಯಾರೇಜ್ ಮಾಡ್ಕೊಂಡವ್ರ ಪೈಕಿನೂ ಕೂಡ ಡಿವೋರ್ಸ್ಗಳು ನಡೆದೋಗಿದೆ. ಅಂಡ್ ತವರ್ ಮನೆಯಲ್ಲಿ ಓಡೋಗಿರ್ತಕ್ಕಂಥ ಹೆಣ್ಮಕ್ಳು ಪಾಪ ಬಂದು ಮನೇಲಿದ್ದಾರೆ. ಇಲ್ಲಿ ವ್ಯಕ್ತಿ ಎಷ್ಟೋ ಜನ ಹಂಗಂತೇಳಿ ಲವ್ ಮ್ಯಾರೇಜ್ ಮಾಡಿದ್ರು ಸಕ್ಸಸ್ ಆಗಿಲ್ಲ, ಅವರು ಸಕ್ಸಸ್ ಆಗಿದ್ದಾರೆ. ಎಷ್ಟೋ ಜನ ಅರೇಂಜ್ ಮ್ಯಾರೇಜ್ ಅವರು ಸಕ್ಸಸ್ ಆಗಿದ್ದಾರೆ. ಇಲ್ಲಿ ಯಾರು ಪ್ರಾಬ್ಲಮ್? ಯಾರಿಗೆ ಲೈಫ್ ನ ಸರಿಯಾಗಿ ಅರ್ಥ ಮಾಡ್ಕೊಳಕ್ ಆಗದೆ ಇರೋರು, ಹೆಣ್ಮಕ್ಳ ಬಗ್ಗೆ ಅರ್ಥ ಮಾಡ್ಕೊಳಕ್ ಆಗದೆ ಇರೋರು, ತಮ್ಮ ಬಗ್ಗೆ ತಾವು ಅರ್ಥ ಮಾಡ್ಕೊಳಕ್ ಆಗದೆ ಇರೋರು, ಗಂಡ್ಮಕ್ಳ ಬಗ್ಗೆ ಅರ್ಥ ಮಾಡ್ಕೊಳಕ್ ಆಗದೆ ಇರೋರು, ಮಕ್ಕಳ ಬಗ್ಗೆ ಅರ್ಥ ಮಾಡ್ಕೊಳಕ್ ಆಗದೆ ಇರೋರು, ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಬದುಕೇನು, ತಂದೆ ತಾಯಿಗಳಂದ್ರೇನು, ನಾವ್ ಹೆಂಗ್ ಬದುಕ್ತಾ ಇದೀವಿ, ಹೆಂಗ್ ಬದುಕ್ಬೇಕು ಅನ್ನೋ ಒಂದು ಕಾಮನ್ ಸೆನ್ಸ್ ಇಲ್ಲದೆ ಇರೋರು ಆ ತರ ಪ್ರಾಬ್ಲಮ್ ಅನ್ನ ಮಾಡ್ಕೊಂಡು ಮೂರನೇ ವ್ಯಕ್ತಿನ ಬಿಟ್ಕೊಂಡು ಅಥವಾ ದುಡ್ಡಿನ ವಿಚಾರಕ್ಕೂ ಯಾವ್ದೋ ಒಂದು ವಿಚಾರಕ್ಕೆ ಇದನ್ನ ಈ ಭೂತಾನ, ಲೈಕ್ ಈ ಅಫೇರ್ ಅನ್ನೋ ಭೂತ ಅಥವಾ ಡಿವೋರ್ಸ್ ಅನ್ನೋ ಭೂತಾನ ಮೆಟ್ಕೊಂಡು ಓಡಾಡ್ತಾ ಇದ್ದಾರೆ. ಅಂಡ್ ಫೈನಲಿ ಆಗ್ತಾ ಇದೆ.
ವೈಯಕ್ತಿಕ ಭಿನ್ನತೆ ಇದೆ. ಆಕ್ಚುಲಿ ಈಗ ನಾನು ವಿಡಿಯೋ ಮಾಡ್ತಾ ಇದ್ದೀನಲ್ಲ, ಇದು ನನ್ನ ಥಾಟ್ ಪ್ರೊಸೆಸ್. ನಾ ಈ ತರ ವಿಡಿಯೋ ಕೊಡ್ಬೇಕು ಅಂತ ಅನ್ಕೊಂಡಿದ್ದೀನಿ, ಸೊ ವಿಡಿಯೋ ಮಾಡ್ತಾ ಇದ್ದೀನಿ ನಾನು. ನಿಮ್ಮ ಥಾಟ್ ಪ್ರೊಸೆಸ್ ಮೇಲೆ ನೀವು ಬದುಕ್ತಾ ಇದ್ದೀರಾ. ಸೊ ಹಂಗೆ ಪ್ರತಿಯೊಬ್ಬ ಕೆಲವರಿಗೆ ಅನ್ಸುತ್ತೆ ಲವ್ವರ್ ಇರ್ತಾರೆ ಜೊತೆನಲ್ಲಿ, ಲೈಕ್ ಲವ್ವರ್ ಅಂದ್ರೆ it means ಹೆಂಡತಿ ಅನ್ಕೊಳ್ಳೋಣ, ಅಥವಾ ಇವತ್ ಲವ್ ಮಾಡ್ತಿರೋ ನಾಳೆ ಹೆಂಡತಿ ಆಗ್ತಾಳ, ಐದು ವರ್ಷ ಚೆನ್ನಾಗಿತ್ಕೊಂಡು ಇನ್ನೊಬ್ಳು ಕೀಪ್ ಬೇಕು ಅಂತ ಆ ಹುಡುಗ ಯೋಚನೆ ಮಾಡಿದ್ರೆ ಏನು ಅವನ್ ಥಾಟ್ ಪ್ರೊಸೆಸ್ ಅದು. ಬಟ್ ಅದು wrong, hundred percent wrong. But ಅವ್ರ ಥಾಟ್ ಪ್ರೊಸೆಸ್. ಇನ್ನೊಬ್ರು ಇರ್ತಾರೆ, ಇಲ್ಲಪ್ಪ ನಾನು ಲವ್ ಮಾಡಿದೀನಿ, ಅವಳು ನನ್ನ ತಾಯಿ ಸ್ಥಾನಕ್ಕೆ ಬಂದಿದ್ದಾಳೆ ಅಂದ್ಮೇಲೆ ಅವಳಿಗೆ ನಾನು ಲೈಫ್ ಪೂರ ಮೋಸ ಮಾಡಬಾರ್ದು. ಇದು ಇವನ್ ಥಾಟ್ ಪ್ರೊಸೆಸ್. ಅಂದ್ರೆ ನಮ್ ನಮ್ ಥಾಟ್ ಪ್ರೊಸೆಸ್ ಮೇಲೆ ನಮ್ ಬದುಕು ನಡೀತಾ ಇದೆ ಅಂದ್ಮೇಲೆ ವ್ಯಕ್ತಿ ಥಾಟ್ ಪ್ರೊಸೆಸ್ ನ ಅರ್ಥ ಮಾಡ್ಕೊಂಡು ಬದುಕೋದ್ರ ಮೇಲೆ ಇರುತ್ತೆ, ಲವ್ ಮ್ಯಾರೇಜ್ ಅರೇಂಜ್ ಮ್ಯಾರೇಜ್ ಮೇಲೆ ಇಲ್ಲ ಸ್ನೇಹಿತರೆ. Okay, second point. And third point, ready to live as a show soldier. ನೀವು ಹೇಗ್ ಬದುಕಬೇಕು ಲೈಫಲ್ಲಿ ಅಂದ್ರೆ, ಲವ್ ಮ್ಯಾರೇಜ್ ಮ್ಯಾರೇಜ್ ಇರ್ಲಿ ಅಥವಾ ಅರೇಂಜ್ ಮ್ಯಾರೇಜ್ ಇರ್ಲಿ, ಸೋಲ್ಜರ್ ತರ ಸೋಲ್ಜರ್ ತರ ಯಾವತ್ತೂ ನೀವು ನಿಮ್ಮ ಲೈಫ್ಗೋಸ್ಕರ ರೆಡಿ ಇರಬೇಕು ಹೋರಾಟ ಮಾಡ್ಲಿಕ್ಕೆ. Because ಯಾವ ತರ ಹೋರಾಟ, ಬದುಕ್ಲಿಕ್ಕೆ ರೆಡಿ ಇರಬೇಕು. ಇವತ್ತಿಗೆ ಚೆನ್ನಾಗಿದ್ದಾರ ಗಂಡ ಅಥವಾ ಹೆಂಡತಿ ನಿಮ್ ಪಾರ್ಟ್ನರ್ಸು, ಖುಷಿ ಪಡಿ. ನಾಳೆ ದಿನ ಗೊತ್ತಿಲ್ಲ. ಹಂಗಂತೇಳಿ ಈ ವಿಡಿಯೋ ಮುಖಾಂತರ ನೆಗೆಟಿವ್ ವಿಚಾರ ಕೊಡ್ತಾ ಇಲ್ಲ ನಾನು ಯಾವುದೇ ಕಾರಣಕ್ಕೂ. ಲೈಕ್ ಓಡಿ ಹೋಗೋರು, ಡಿವೋರ್ಸ್ ಮಾಡ್ಕೊಳ್ಳೋರು, ಅಥವಾ ಆಗದೆ ಇರೋರು, ಅಥವಾ ಬೇಕಂತ ಜಗಳ ಮಾಡ್ಕೊಂಡು ಅವ್ರು ಡಿವೋರ್ಸ್ ತಕೊಳ್ಬೇಕು ಅಂತ ಅನ್ಕೊಂಡಿರೋರು, ಅವ್ರು ಬದುಕ್ಲಿಕ್ಕೆ ಲಾಯಕ್ ಇಲ್ಲದೆ ಇರೋರು, ಬದುಕಿನ ಬಗ್ಗೆ ಸರಿಯಾಗಿ ಅರ್ಥ ಮಾಡ್ಕೊಳ್ದಿರೋರು ಮಾಡುವಂತ ಕೆಲಸ. ನಾನು ಅದಕ್ಕೆ ರಾಂಗ್ ಇನ್ಫಾರ್ಮೇಶನ್ ಕೊಡ್ತಾ ಇಲ್ಲ. ಆದ್ರೆ ಕೆಲವೊಂದ್ ಸಲ ಅಥವಾ ನಿಮ್ಗೆ ಇನ್ನೇನು ಅನಿವಾರ್ಯತೆ ಈ ತರ ಆಪ್ಷನ್ಸೇ ಇಲ್ಲ ಅಂತಂದಾಗ ನೀವಲ್ಲಿ ಡಿವೋರ್ಸ್ ಆಗುತ್ತೆ, ಬಿಟ್ಟು ಹೋಗ್ತಾರೆ. ಆ ಟೈಮಲ್ಲಿ ನೀವು ನಿಮ್ಮ ಬದುಕನ್ನ ಪ್ರೀತಿಸೋಕೆ ಶುರು ಮಾಡಿ, ಹೋರಾಟ ಮಾಡಕ್ಕೆ ಶುರು ಮಾಡಿ. ಒಬ್ಬಂಟಿ ಆದ್ರೂ ಪರವಾಗಿಲ್ಲ, ಈ ಲೈಫ್ ನಲ್ಲಿ ಲೀಡ್ ಮಾಡ್ತೀನಿ, ಯಾರನ್ನ ಬಿಟ್ಟು ಹೋಗಿದ್ದಾರೆ ಅವ್ರ ಮುಂದೆ ಬದುಕ್ ತೋರಿಸಿ, ನನ್ ಬದುಕ್ ತೋರಿಸ್ತೀನಿ ಅಂತ ಯಾರು ಇರ್ತಾರಲ್ಲ ಅವ್ರಿಗೋಸ್ಕರ ಈ ಲೈಫ್. ಸೊ ಆ ತರ ಮೆಂಟಲಿ ರೆಡಿ ಇರ್ಬೇಕು. Because ಯಾರು ಅಗ್ರಿಮೆಂಟ್ ಹಾಕೊಂಡು ಬಂದಿಲ್ಲ ನಾವು, ಕೊನೆ ತನಕ ಇದು ಬಿಡ್ತಾರೆ, ಉಳಿದು ಬಿಡ್ತಾರೆ. ಯಾವ ಅಗ್ರಿಮೆಂಟ್ ಹಾಕೊಂಡು ಯಾರು ಬಂದಿದ್ದಾರೆ, ಸಾವಿನ ತನಕ ಜೊತೆಗಿರ್ತೀವಿ, ನಿನ್ ಲೈಫ್ ಟೈಮ್ ನಾನು ಇರ್ತೀನಿ ಅಂತ ಗೊತ್ತಿಲ್ಲ. ಅವ್ರಿಗೆ ಅನ್ಸಿದ್ರೆ ಇರ್ತಾರೆ, ಇಲ್ಲ ಅಂತ. ಕೆಲವರು ನೋಡಿ ಮದುವೆ ಆಗಿರ್ತಾರೆ ಬಾಳಿ ಬದುಕಕ್ಕೆ ಅಂತ, ಯಾವ್ಯಾವ್ದೋ ಸಣ್ಣ ಕಾರಣಕ್ಕೆ ಬಿಟ್ಟು ಹೋಗ್ತಾ ಇದ್ದಾರೆ, ಗಂಡನ್ ಬಿಟ್ಟು ಹೋಗ್ತಾ ಇದ್ದಾರೆ, ಹೆಂಡತಿ ಬಿಟ್ಟು ಹೋಗ್ತಾ ಇದ್ದಾರೆ, ಮಕ್ಕಳನ್ನ ಬಿಟ್ಟು ಹೋಗ್ತಾ ಇದ್ದಾರೆ. ಇದೆಲ್ಲ ಆಕ್ಚುಲಿ ಯೋಚನೆ ಮಾಡಿ ನೋಡಿದ್ರೆ ಬದುಕಲ್ಲಿ ಏನೂ ಇಲ್ಲ. ಇದೊಂದು ಲೈಫ್ ಮತ್ತೆ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಚೆನ್ನಾಗಿ ಬದುಕ್ಬೇಕು ಅಂತ ಅನ್ಸ್ಬೇಕು, ಬಟ್ ಅನ್ನಿಸ್ತೀರ ಹೆಂಗ್ ಬಿಟ್ಟು ಹೋಗ್ತಾ ಇದ್ದಾರೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಮೂರು ಮೇಜರ್ ಟಿಪ್ಸ್ ನ ಶೇರ್ ಮಾಡಿದ್ದೀನಿ ನಾನು. ನಿಮ್ಗೆ ಏನ್ ಅನ್ನಿಸ್ತಾ ಇದೆ ವೀಕ್ಷಕರಲ್ಲಿ ಒಂದೇ ಕೇಳ್ಕೊಳ್ಳೋದು, ಇಷ್ಟ ಆಗಿದ್ರೆ ಈ ಒಂದು ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಬಿಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಮತ್ತು ಟಾಪಿಕ್ ಅಲ್ಲಿ ಸಿಗ್ತೀನಿ. ನಮಸ್ತೆ.